ಬ್ಯಾಂಕಿನ ಪೂರಕ ಸೇವೆಗಳು. ಪರಿಚಯ, ಇಂಟ್ರೊಡಕ್ಷನ್. ಬ್ಯಾಂಕ್ಗಳು ತಮ್ಮ ಮೂಲಭೂತ ಕಾರ್ಯಗಳಾದ ಠೇವಣಿ ಸ್ವೀಕಾರ, ಸಾಲ ವಿತರಣೆ ಮತ್ತು ಹಣ ವರ್ಗಾವಣೆಯ ಜೊತೆಗೆ ಗ್ರಾಹಕರಿಗೆ ವಿವಿಧ ಪೂರಕ ಸೇವೆಗಳನ್ನು ಒದಗಿಸುತ್ತವೆ. ಈ ಸೇವೆಗಳು ಗ್ರಾಹಕರ ಆರ್ಥಿಕ ಅಗತ್ಯಗಳನ್ನು ಪೂರೈಸುವುದರ ಜೊತೆಗೆ ಬ್ಯಾಂಕ್ಗಳಿಗೆ ಶುಲ್ಕಾಧಾರಿತ ಆದಾಯವನ್ನು ಒದಗಿಸುತ್ತವೆ. ಆಧುನಿಕ ತಂತ್ರಜ್ಞಾನದೊಂದಿಗೆ ಸಂಯೋಜಿತವಾಗಿರುವ ಈ ಸೇವೆಗಳು ಗ್ರಾಹಕರ ಸೌಕರ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಬ್ಯಾಂಕಿನ ವ್ಯಾಪಾರವನ್ನು ವಿಸ್ತರಿಸುತ್ತವೆ. ಅರ್ಥ, ಮೀನಿಂಗ್. ಬ್ಯಾಂಕಿನ ಪೂರಕ ಸೇವೆಗಳು ಎಂದರೆ ಬ್ಯಾಂಕ್ಗಳು ತಮ್ಮ ಪ್ರಾಥಮಿಕ ಸೇವೆಗಳಾದ ಠೇವಣಿ ಮತ್ತು ಸಾಲದ ಜೊತೆಗೆ ಒದಗಿಸುವ ಹೆಚ್ಚುವರಿ ಸೌಲಭ್ಯಗಳು. ಇವು ಗ್ರಾಹಕರಿಗೆ ಆರ್ಥಿಕ ವಹಿವಾಟುಗಳನ್ನು ಸುಗಮಗೊಳಿಸುವ, ಸುರಕ್ಷತೆ ಒದಗಿಸುವ ಮತ್ತು ಹೆಚ್ಚುವರಿ ಮೌಲ್ಯವನ್ನು ಸೇರಿಸುವ ಸೇವೆಗಳಾಗಿವೆ. ಪರಿಕಲ್ಪನೆ, ಕನ್ಸೆಪ್ಟ್. ಪೂರಕ ಸೇವೆಗಳು ಬ್ಯಾಂಕಿನ ಸಾಂಪ್ರದಾಯಿಕ ಕಾರ್ಯಗಳಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತವೆ. ಇವು ಗ್ರಾಹಕರ ಅಗತ್ಯತೆಗಳಿಗೆ ತಕ್ಕಂತೆ ವಿನ್ಯಾಸಗೊಳಿಸಲಾಗಿದ್ದು, ಆರ್ಥಿಕ ಸೇವೆಗಳನ್ನು ಒಂದೇ ಕಡೆಯಲ್ಲಿ ಒದಗಿಸುವ ಗುರಿಯನ್ನು ಹೊಂದಿವೆ. ಈ ಸೇವೆಗಳು ಡಿಜಿಟಲ್ ತಂತ್ರಜ್ಞಾನದೊಂದಿಗೆ ಸಂಯೋಜಿತವಾಗಿದ್ದು, ಬ್ಯಾಂಕ್ಗಳಿಗೆ ಸ್ಪರ್ಧಾತ್ಮಕ ಲಾಭವನ್ನು ಮತ್ತು ಗ್ರಾಹಕರಿಗೆ ಸೌಲಭ್ಯವನ್ನು ಒದಗಿಸುತ್ತವೆ. ಮುಖ್ಯ ಪೂರಕ ಸೇವೆಗಳು, ಮೇನ್ ಆನ್ಸಿಲರಿ ಸರ್ವೈಸ್. 1. ಇಂಟರ್ನೆಟ್ ಮತ್ತು ಮೊಬೈಲ್ ಬ್ಯಾಂಕಿಂಗ್. ಗ್ರಾಹಕರು ಆನ್ಲೈನ್ ಮೂಲಕ ಖಾತೆ ನಿರ್ವಹಣೆ, ಹಣ ವರ್ಗಾವಣೆ, ಬಿಲ್ ಪಾವತಿ ಮತ್ತು ಇತರ ಸೇವೆಗಳನ್ನು ಪಡೆಯಬಹುದು. ಉದಾಹರಣೆ: ಯುಪಿಐ, ನೆಫ್ಟ್, ಆರ್ಟಿಜಿಎಸ್. 2. ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ ಸೇವೆಗಳು. ಆನ್ಲೈನ್ ಖರೀದಿಗಳು, ಎಟಿಎಂ ವಿತ್ಡ್ರಾಲ್ ಮತ್ತು ಕ್ರೆಡಿಟ್ ಕಾರ್ಡ್ಗಳ ಮೂಲಕ ತಾತ್ಕಾಲಿಕ ಸಾಲ ಸೌಲಭ್ಯ. ಉದಾಹರಣೆ: ವೀಸಾ, ಮಾಸ್ಟರ್ ಕಾರ್ಡ್. 3. ಸುರಕ್ಷಿತ ಲಾಕರ್ ಸೌಲಭ್ಯ. ಆಭರಣಗಳು, ಮೌಲ್ಯಯುತ ದಾಖಲೆಗಳು ಮತ್ತು ಇತರ ವಸ್ತುಗಳ ಸುರಕ್ಷಿತ ಶೇಖರಣೆಗಾಗಿ ಲಾಕರ್ಗಳು. 4. ವಿಮಾ ಸೇವೆಗಳು. ಜೀವ ವಿಮೆ, ಆರೋಗ್ಯ ವಿಮೆ ಮತ್ತು ಆಸ್ತಿ ವಿಮೆಯಂತಹ ಉತ್ಪನ್ನಗಳನ್ನು ಮಾರಾಟ ಮಾಡುವುದು ಅಥವಾ ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಿಸುವುದು. 5. ಹೂಡಿಕೆ ಸೇವೆಗಳು. ಮ್ಯೂಚುವಲ್ ಫಂಡ್ಗಳು, ಷೇರು ವಹಿವಾಟು ಮತ್ತು ಇತರ ಆರ್ಥಿಕ ಉತ್ಪನ್ನಗಳಿಗೆ ಸಲಹೆ ಮತ್ತು ಸೇವೆ. 6. ವಿದೇಶಿ ವಿನಿಮಯ ಸೇವೆಗಳು. ಕರೆನ್ಸಿ ವಿನಿಮಯ, ವಿದೇಶಿ ಪ್ರಯಾಣಕ್ಕೆ ಸಂಬಂಧಿತ ಸೌಲಭ್ಯಗಳು ಮತ್ತು ಆಮದು ರಫ್ತು ವಹಿವಾಟುಗಳಿಗೆ ಸಹಾಯ. 7. ಬಿಲ್ ಪಾವತಿ ಮತ್ತು ರೀಚಾರ್ಜ್. ವಿದ್ಯುತ್, ದೂರವಾಣಿ, ಇಂಟರ್ನೆಟ್ ಬಿಲ್ಗಳು ಮತ್ತು ಮೊಬೈಲ್ ರೀಚಾರ್ಜ್ ಸೇವೆಗಳು. 8. ಕಾರ್ಪೊರೇಟ್ ಸೇವೆಗಳು. ವೇತನ ಖಾತೆ ನಿರ್ವಹಣೆ, ಟ್ರೇಡ್ ಫೈನಾನ್ಸ್ ಮತ್ತು ಕಾರ್ಪೊರೇಟ್ ಸಾಲ ಸೌಲಭ್ಯಗಳು. ಪ್ರಮುಖ ಅಂಶಗಳು, ಇಂಪಾರ್ಟೆಂಟ್ ಪಾಯಿಂಟ್ಸ್. ಗ್ರಾಹಕ ಸೌಕರ್ಯ. ಪೂರಕ ಸೇವೆಗಳು ಗ್ರಾಹಕರಿಗೆ ಸಮಯ ಮತ್ತು ವೆಚ್ಚ ಉಳಿತಾಯ ಮಾಡುವ ಸೌಲಭ್ಯಗಳನ್ನು ಒದಗಿಸುತ್ತವೆ. ತಂತ್ರಜ್ಞಾನದ ಪಾತ್ರ. ಡಿಜಿಟಲ್ ಬ್ಯಾಂಕಿಂಗ್ ಪ್ಲಾಟ್ಫಾರ್ಮ್ಗಳು ಈ ಸೇವೆಗಳನ್ನು ಸುಲಭಗೊಳಿಸಿವೆ. ಆದಾಯದ ಮೂಲ.
ಈ ಸೇವೆಗಳಿಂದ ಬ್ಯಾಂಕ್ಗಳಿಗೆ ಶುಲ್ಕಾಧಾರಿತ ಆದಾಯ ದೊರೆಯುತ್ತದೆ. ಸ್ಪರ್ಧಾತ್ಮಕ ಲಾಭ. ಆಕರ್ಷಕ ಪೂರಕ ಸೇವೆಗಳು ಬ್ಯಾಂಕ್ಗಳಿಗೆ ಮಾರುಕಟ್ಟೆಯಲ್ಲಿ ಸ್ಪರ್ಧಾತ್ಮಕ ಲಾಭವನ್ನು ನೀಡುತ್ತವೆ. ನಿಯಂತ್ರಣ. ಈ ಸೇವೆಗಳು ಭಾರತೀಯ ರಿಸರ್ವ್ ಬ್ಯಾಂಕ್ RBI ಮತ್ತು ಇತರ ನಿಯಂತ್ರಕ ಸಂಸ್ಥೆಗಳ ಮಾರ್ಗಸೂಚಿಗಳಿಗೆ ಒಳಪಟ್ಟಿರುತ್ತವೆ. ನಿಯಂತ್ರಣ. ಈ ಸೇವೆಗಳು ಭಾರತೀಯ ರಿಸರ್ವ್ ಬ್ಯಾಂಕ್ RBI ಮತ್ತು ಇತರ ನಿಯಂತ್ರಕ ಸಂಸ್ಥೆಗಳ ಮಾರ್ಗಸೂಚಿಗಳಿಗೆ ಒಳಪಟ್ಟಿರುತ್ತವೆ. ಉದಾಹರಣೆಗಳು, ಎಕ್ಸಾಂಪಲ್ಸ್: SBI YONO. ಗ್ರಾಹಕರು ಆನ್ಲೈನ್ ಶಾಪಿಂಗ್, ಬಿಲ್ ಪಾವತಿ ಮತ್ತು ಹೂಡಿಕೆ ಸೇವೆಗಳನ್ನು ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಪಡೆಯಬಹುದು. ಐಸಿಐಸಿಐ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ಗಳ ಮೂಲಕ ರಿವಾರ್ಡ್ ಪಾಯಿಂಟ್ಗಳು ಮತ್ತು ಕ್ಯಾಶ್ಬ್ಯಾಕ್ ಸೌಲಭ್ಯ. ಉಪಸಂಹಾರ, ಕನ್ಕ್ಲೂಷನ್. ಬ್ಯಾಂಕಿನ ಪೂರಕ ಸೇವೆಗಳು ಆಧುನಿಕ ಬ್ಯಾಂಕಿಂಗ್ನ ಅವಿಭಾಜ್ಯ ಅಂಗವಾಗಿವೆ. ಇವು ಗ್ರಾಹಕರಿಗೆ ಸಂಪೂರ್ಣ ಆರ್ಥಿಕ ಪರಿಹಾರಗಳನ್ನು ಒದಗಿಸುವುದರ ಜೊತೆಗೆ ಬ್ಯಾಂಕ್ಗಳಿಗೆ ಆದಾಯದ ಹೊಸ ಮಾರ್ಗಗಳನ್ನು ಸೃಷ್ಟಿಸುತ್ತವೆ. ತಂತ್ರಜ್ಞಾನದ ಪ್ರಗತಿಯೊಂದಿಗೆ ಈ ಸೇವೆಗಳು ಭವಿಷ್ಯದಲ್ಲಿ ಇನ್ನಷ್ಟು ವಿಸ್ತರಣೆಯಾಗಲಿವೆ. ಇದರಿಂದ ಗ್ರಾಹಕರಿಗೆ ಸೌಲಭ್ಯ ಮತ್ತು ಬ್ಯಾಂಕ್ಗಳಿಗೆ ಲಾಭವೆರಡೂ ಸಿಗುತ್ತವೆ.